ನಮಸ್ಕಾರ ಕರ್ನಾಟಕ, welcome back to Quiz in Kannada. Fifteen general knowledge questions ಇಟ್ಕೊಂಡು ನಿಮ್ಮ ಮುಂದೆ ಬಂದಿದ್ದೀನಿ. ನಿಮ್ಮ ಜನರಲ್ ನಾಲೆಡ್ಜ್ ಎಷ್ಟಿದೆ ಅಂತ ನೋಡೋಣ. ಲೇಟ್ ಮಾಡೋದು ಬೇಡ, let's start the quiz. Question number one, ಭೂಮಿ ಮೇಲಿನ ಅತಿ ದೊಡ್ಡ ಸಸ್ತನಿ ಯಾವುದು? What is the largest mammal on the earth? Option A ಆನೆ elephant, option B blue whale, option C giraffe. Correct answer is B blue whale. ನಿಮಗಿದು ಗೊತ್ತಾ, ಬ್ಲೂ ವೇಲ್ನ ಹಾರ್ಟು ಒಂದು ಕಾರಿನಷ್ಟು ತೂಕ ಇರುತ್ತೆ, ಬ್ಲೂ ವೇಲ್ನ ನಾಲಿಗೆ ಒಂದು ಆನೆಯಷ್ಟು ಭಾರ ಇರುತ್ತೆ. ಮತ್ತೆ ಕಮ್ಯುನಿಕೇಶನ್ ಸಲುವಾಗಿ ಬ್ಲೂ ವೇಲ್ ಮಾಡೋ ಸೌಂಡು ಸಮುದ್ರದಲ್ಲಿ ನೂರಾರು ಕಿಲೋಮೀಟರ್ ಟ್ರಾವೆಲ್ ಮಾಡುತ್ತೆ. ಇಂಟ್ರೆಸ್ಟಿಂಗ್ ಅಲ್ವಾ? ಇದೇ ತರ ಮತ್ತಷ್ಟು ಇಂಟ್ರೆಸ್ಟ್ ಆಗಿರೋ ಜನರಲ್ ನಾಲೆಡ್ಜ್ ಫ್ಯಾಕ್ಟ್ಸ್ ಸಲುವಾಗಿ ನಮ್ಮ ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಕ್ವಶನ್ ನಂಬರ್ ಟೂ, ಟೈಟಾನಿಕ್ ಹಡಗು ಯಾವ ವರ್ಷದಲ್ಲಿ ಮುಳುಗಿತು? In which year did the Titanic ship sink? Option A ಸಾವಿರದ ಒಂಬೈನೂರ ಹನ್ನೆರಡು, ಆಪ್ಷನ್ ಬಿ ಸಾವಿರದ ಒಂಬೈನೂರ ಮೂವತ್ತೈದು, ಆಪ್ಷನ್ ಸಿ ಸಾವಿರದ ಒಂಬೈನೂರ ಇಪ್ಪತ್ತು. Correct answer is A. ಸಾವಿರದ ಒಂಬೈನೂರ ಹನ್ನೆರಡರಲ್ಲಿ ಟೈಟಾನಿಕ್ ಎನ್ನುವ ಒಂದು ಬೃಹತ್ ಗಾತ್ರದ ಪ್ಯಾಸೆಂಜರ್ ಶಿಪ್ ಒಂದು ಇಂಗ್ಲೆಂಡ್ನಿಂದ ಅಮೆರಿಕಾಗೆ ಹೊರಡುತ್ತೆ. ಸಮುದ್ರದಲ್ಲಿ ಹೋಗ್ಬೇಕಾದ್ರೆ ಒಂದು ಹ್ಯೂಜ್ ಐಸ್ಬರ್ಗ್ ನ ಡಿಕ್ಕಿ ಹೊಡಿತದೆ. ಅದರಿಂದ ಶಿಪ್ಪು ಡ್ಯಾಮೇಜ್ ಆಗಿ ಮುಳುಗುತ್ತೆ. ಸಾವಿರದ ಐನೂರು ಜನ ಇದರಿಂದ ಮೃತಪಟ್ಟಿರ್ತಾರೆ. ಇತಿಹಾಸದಲ್ಲಿ ನಡೆದ ಅತಿ ದೊಡ್ಡ ಅನಾಹುತಗಳಲ್ಲಿ ಇದು ಕೂಡ ಒಂದು ಅಂತ ಹೇಳ್ಬೋದು. ಕ್ವಶನ್ ನಂಬರ್ ತ್ರೀ, ಯಾವ ಗ್ರಹವನ್ನು ಕೆಂಪು ಗ್ರಹ ಎಂದು ಕರೆಯುತ್ತಾರೆ? Which planet is known as the red planet? Option A Brihaspati Jupiter, option B ಶುಕ್ರ ಗ್ರಹ ವೀನಸ್, ಆಪ್ಷನ್ ಸಿ ಮಂಗಳ ಗ್ರಹ Mars. Correct answer is C Mars. ಮಂಗಳ ಗ್ರಹನ ಕೆಂಪು ಗ್ರಹ ಎಂದು ಕರೆಯುತ್ತಾರೆ. ಐರನ್ ಆಕ್ಸೈಡ್ ನ ರಸ್ಟ್ ಹೆಚ್ಚಿಗಿರೋದ್ರಿಂದ ಮಾರ್ಸ್ ರೆಡ್ ಕಲರ್ ಅಲ್ಲಿ ಕಾಣಿಸುತ್ತೆ. ಮಾರ್ಸ್ ನ ಒಂದು ದಿನ ಅಂದ್ರೆ ಮಾರ್ಸ್ ತನ್ನ ಸುತ್ತು ತನ್ನ ತಿರುಗುವ ಸಲುವಾಗಿ ಆಲ್ಮೋಸ್ಟ್ ಭೂಮಿ ಅಷ್ಟೇ ಇಪ್ಪತ್ನಾಲ್ಕು ಪಾಯಿಂಟ್ ಆರು ಗಂಟೆ ಇರುತ್ತೆ. ಮಾರ್ಸ್ ನ ಒಂದು ವರ್ಷ ಅಂದ್ರೆ ಮಂಗಳ ಗ್ರಹ ಸೂರ್ಯನ ಒಂದು ಸುತ್ತ ಹಾಕೋಕೆ ಆರ್ನೂರ ಎಂಬತ್ತೇಳು ಭೂಮಿ ದಿನಗಳಷ್ಟು ಟೈಮ್ ತಗೊಂತದೆ. ಮತ್ತೆ ಮಾರ್ಸ್ಗೆ ಫೋಬೋಸ್ ಡೈಮೋಸ್ ಅಂತ ಎರಡು ಮೂನ್ ಇದೆ. ಮಾರ್ಸ್ನ ಗ್ರಾವಿಟಿ ಭೂಮಿಗೆ ಕಂಪೇರ್ ಮಾಡಿದ್ರೆ ಥರ್ಟಿ ಏಟ್ ಪರ್ಸೆಂಟ್ ಇರುತ್ತೆ. ಅಂದ್ರೆ ಭೂಮಿ ಮೇಲೆ ನೂರು ಕೆಜಿ ಇರುವ ವ್ಯಕ್ತಿ ಮಾರ್ಸ್ ಮೇಲೆ ಕೇವಲ ಮೂವತ್ತೆಂಟು ಕೆಜಿ ಇರ್ತಾನೆ. ಕ್ವಶನ್ ನಂಬರ್ ಫೋರ್, ಜಪಾನ್ ರಾಜಧಾನಿ ನಗರ ಯಾವುದು? What is the capital city of Japan? Option A Beijing, option B Tokyo, option C Bangkok.
Correct answer is B Tokyo city. ಜಪಾನ್ನ ರಾಜಧಾನಿ ಟೋಕಿಯೋದಲ್ಲಿ ಸುಮಾರು ಮೂವತ್ತೇಳು ಮಿಲಿಯನ್ನಷ್ಟು ಜನ ವಾಸವಾಗಿದ್ದಾರೆ. ಪ್ರಪಂಚದ ಅತಿ ಹೆಚ್ಚು ಜನದಟ್ಟಣೆ ಇರುವ ನಗರಗಳಲ್ಲಿ ಟೋಕಿಯೋ ಸಿಟಿ ಫಸ್ಟ್ ಪ್ಲೇಸಲ್ಲಿ ಇದೆ. ಕ್ವಶನ್ ನಂಬರ್ ಫೈವ್, ಮಾನವ ದೇಹದ ಅತಿದೊಡ್ಡ ಅಂಗ ಯಾವುದು? What is the largest organ in the human body? Option A ಶ್ವಾಸಕೋಶ ಲಂಗ್ಸ್, ಆಪ್ಷನ್ ಬಿ ಹೃದಯ ಹಾರ್ಟ್, ಆಪ್ಷನ್ ಸಿ ಚರ್ಮ skin. Correct answer is C skin. ಚರ್ಮ ನಮ್ಮ ದೇಹದ ಒಳಗಿನ ಭಾಗಗಳನ್ನು ಬ್ಯಾಕ್ಟೀರಿಯಾ, ವೈರಸ್ ಮತ್ತು ಇನ್ಫೆಕ್ಷನ್ಗಳಿಂದ ಕಾಪಾಡುತ್ತೆ. ಪ್ರತಿದಿನ ನಮ್ಮ ಚರ್ಮದ ಮಿಲಿಯನ್ಗಳಷ್ಟು ಸ್ಕಿನ್ ಸೆಲ್ಸ್ ಸಾಯುತ್ತೆ ಮತ್ತೆ ಅದರ ಜಾಗದಲ್ಲಿ ಹೊಸ ಸೆಲ್ಸ್ ಹುಟ್ಟುತ್ತವೆ. ನಮ್ಮ ಮನೆಯಲ್ಲಿರುವ ಧೂಳಿನಲ್ಲಿ ಅತಿ ಹೆಚ್ಚು ಭಾಗ ಈ ಡೆಡ್ ಸ್ಕಿನ್ ಸೆಲ್ಸ್ದೇ ಇರುತ್ತೆ. Question number six, Romeo Juliet ನಾಟಕವನ್ನು ಬರೆದವರು ಯಾರು? Who wrote the play Romeo Juliet? Option A William Shakespeare, option B Jane Austen, option C Charles Dickens. Correct answer is A William Shakespeare. ಯೌವನದಲ್ಲಿ ಪ್ರೀತಿ ಮತ್ತು ಉತ್ಸಾಹದ ತೀವ್ರತೆಯನ್ನು ತೋರಿಸುವ ಈ ನಾಟಕ ಜಸ್ಟ್ ಫೋರ್ ಡೇಸಲ್ಲಿ ಸ್ಟಾರ್ಟ್ ಆಗಿ ಮುಗಿದೋಗುತ್ತೆ.
I hope you peoples are enjoying the quiz. ಹಾಗಾದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಜೊತೆಗೆ ನಿಮಗೆ ಗೊತ್ತಿರೋ ಜನರಲ್ ನಾಲೆಡ್ಜ್ ಕ್ವಶನ್ಸ್ ಏನಾದರೂ ಇದ್ದರೆ ಅದನ್ನು ಕಮೆಂಟ್ ಬಾಕ್ಸ್ನಲ್ಲಿ ಮೆನ್ಷನ್ ಮಾಡಿ. ಅದನ್ನು ನೆಕ್ಸ್ಟ್ ಎಪಿಸೋಡಲ್ಲಿ ತೋರ್ಸೋಕೆ ನಾನು ಪ್ರಯತ್ನ ಮಾಡ್ತೀನಿ.
ಕ್ವಶನ್ ನಂಬರ್ ಸೆವೆನ್, ಆಕ್ಟೋಪಸ್ಗೆ ಎಷ್ಟು ಹೃದಯವಿದೆ? How many hearts does octopus have? Option A ಒಂದು, ಆಪ್ಷನ್ ಬಿ ಎರಡು, ಆಪ್ಷನ್ ಸಿ ಮೂರು. Correct answer is C. ಆಕ್ಟೋಪಸ್ಗೆ three hearts ಇರುತ್ತೆ. ಇದರಲ್ಲಿ ಎರಡು ಹಾರ್ಟ್ಸು ಗಿಲ್ಸ್ಗೆ ರಕ್ತನ ಪಂಪ್ ಮಾಡ್ತವೆ, ಇನ್ನೊಂದು ಉಳಿದ ಬಾಡಿಗೆ ರಕ್ತನ ಪಂಪ್ ಮಾಡುತ್ತೆ. ಎಲ್ಲ ಪ್ರಾಣಿಗಳಂತೆ ಆಕ್ಟೋಪಸ್ಗೆ ಮೂಳೆ ಇರೋದಿಲ್ಲ. ಇದರಿಂದಾಗಿ ಆಕ್ಟೋಪಸ್ಗಳು ಸಣ್ಣ ಸಣ್ಣ ಗ್ಯಾಪ್ಗಳಲ್ಲೂ ಕೂಡ ಸುನಾಯಾಸವಾಗಿ ಈಚೆಗೆ ಬಂದ್ಬಿಡ್ತವೆ. ಆಕ್ಟೋಪಸ್ನ ಬ್ಲಡ್ ಬ್ಲೂ ಕಲರಲ್ಲಿರುತ್ತೆ. ಇದಕ್ಕೆ ಬ್ಲಡ್ನಲ್ಲಿ ಕಾಪರ್ ಆಧಾರಿತ ಹೈಮೋಸಯಾನಿನ್ ಎನ್ನುವ ಮೊಲೆಕ್ಯೂಲ್ ಕಾರಣ. ಕ್ವಶನ್ ನಂಬರ್ ಏಯ್ಟ್, ಯಾವ ಆಹಾರ ಎಂದಿಗೂ ಕೆಡುವುದಿಲ್ಲ? Which is the food never get spoiled? Option A ಜೇನು honey, option B bread, option C ಬೇಯಿಸಿದ ಮಾಂಸ cooked meat. Correct answer is A honey. Egyptian ಸಮಾಧಿಯಲ್ಲಿ ಆರ್ಕಿಯಾಲಜಿಸ್ಟ್ಗೆ ಮೂರು ಸಾವಿರ ವರ್ಷಗಳಷ್ಟು ಹಳೆಯ ಜೇನು ಸಿಕ್ಕಿದೆ. ಅದು ಈಗಲೂ ಕೂಡ ತಿನ್ನೋದಕ್ಕೆ ಪರ್ಫೆಕ್ಟ್ಲಿ ಗುಡ್. ಜೇನಿನ ಬಣ್ಣ ಮತ್ತು ಅದರ ಫ್ಲೇವರು ಗೂಡಿನ ಸುತ್ತ ಯಾವ ಥರ ಹೂಗಳಿದೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಒಂದು ಕೆ ಜಿ ಹನಿ ತಯಾರಿ ಮಾಡಲು ಹನಿ ಬೀಸು ಸುಮಾರು ಒಂದು ಲಕ್ಷ ಎಪ್ಪತ್ತು ಸಾವಿರ ಕಿಲೋಮೀಟರ್ ಟ್ರಾವೆಲ್ ಮಾಡಿ ಸುಮಾರು ಐವತ್ತು ಲಕ್ಷ ಹೂಗಳಿಂದ ಮಕರಂದನ ಕಲೆಕ್ಟ್ ಮಾಡ್ತವೆ.
Question number nine, Plassey ಯುದ್ಧ ಯಾವಾಗ ನಡೆಯಿತು? When did the battle of Plassey happened? Option A ಸಾವಿರದ ಏಳ್ನೂರ ಐವತ್ತೇಳು, ಆಪ್ಷನ್ ಬಿ ಸಾವಿರದ ಏಳ್ನೂರ ನಲವತ್ತೆಂಟು, ಆಪ್ಷನ್ ಸಿ ಸಾವಿರದ ಏಳ್ನೂರ ಅರವತ್ನಾಲ್ಕು. Correct answer is A. Plassey ಯುದ್ಧ ಸಾವಿರದ ಏಳ್ನೂರ ಐವತ್ತೇಳರಲ್ಲಿ ಬೆಂಗಾಲ್ನಲ್ಲಿ ನಡೆಯಿತು. ಬ್ರಿಟಿಷ್ನವರ ಈಸ್ಟ್ ಇಂಡಿಯಾ ಕಂಪನಿ ಮತ್ತು ಬೆಂಗಾಲ್ ನವಾಬ್ ಸಿರಾಜ್ ಉದ್ ದೌಲಾಹ್ಗಳ ನಡುವೆ ಈ ಯುದ್ಧ ನಡೆಯಿತು. ಈ ಯುದ್ಧದಲ್ಲಿ ಆಂಗ್ಲರು ಗೆದ್ದರು. ಪ್ಲಾಸಿ ಯುದ್ಧ ಇಂಡಿಯನ್ ಹಿಸ್ಟ್ರಿನಲ್ಲಿ ಒಂದು ಟರ್ನಿಂಗ್ ಪಾಯಿಂಟ್ ಅಂತ ಹೇಳಬಹುದು. ವ್ಯಾಪಾರಕ್ಕೆಂದು ಬಂದಿದ್ದ ಆಂಗ್ಲರು ಇಲ್ಲಿಂದಲೇ ರಾಜ್ಯದ ಆಳ್ವಿಕೆ ಶುರು ಮಾಡಿದರು. ಮುಂದೆ ಇಡೀ ಭಾರತವನ್ನು ಆಕ್ರಮಿಸಿ ಈಸ್ಟ್ ಇಂಡಿಯಾ ಕಂಪನಿ ಹೆಸರಿಂದ ಬ್ರಿಟಿಷ್ ರಾಜ್ ಆಳ್ವಿಕೆ ನಡೆಸಿದರು. ಕ್ವಶನ್ ನಂಬರ್ ಟೆನ್, ತ್ರಿಪಿಟಕ ಯಾವ ಧರ್ಮದ ಪವಿತ್ರ ಪುಸ್ತಕವಾಗಿದೆ? Tripitaka holy book of which religion? Option A Hindu, option B Bauddha, option C Jaina. Correct answer is B. Tripitaka ಬೌದ್ಧ ಧರ್ಮದ ಸಿದ್ಧಾಂತಗಳಿಂದ ಕೂಡಿರುವ ಒಂದು ಪವಿತ್ರ ಗ್ರಂಥ. ವಿನಯ, ಸುತ್ತ ಮತ್ತು ಅಭಿಧರ್ಮ ಅಂತ ಮೂರು ಭಾಗಗಳನ್ನು ಕೂಡಿ ಈ ಪುಸ್ತಕ ಇರುವುದರಿಂದ ಇದನ್ನು ತ್ರಿಪಿಟಕ ಎಂದು ಕರೆಯುತ್ತಾರೆ. ಕ್ವಶನ್ ನಂಬರ್ ಲೆವೆನ್, ಭಾರತದಲ್ಲಿ ತಯಾರಾದ ಮೊದಲ ಚಲನಚಿತ್ರ ಯಾವುದು? Which is the first movie that made in India? Option A Raja Harishchandra, option B Bhakta Prahlada, option C Sati Sulochana. Correct answer is A Raja Harishchandra ಚಿತ್ರವನ್ನು ಭಾರತದ ಫಸ್ಟ್ ಫುಲ್ ಲೆಂತ್ ಮೂವಿ ಅಂತ ಕನ್ಸಿಡರ್ ಮಾಡಲಾಗಿದೆ. ದಾದಾ ಸಾಹೇಬ್ ಫಾಲ್ಕೆ ಅವರು ಸಾವಿರದ ಒಂಬೈನೂರ ಹದಿಮೂರರಲ್ಲಿ ಈ ಚಿತ್ರವನ್ನು ನಿರ್ಮಿಸಿ ನಿರ್ದೇಶನ ಕೂಡ ಮಾಡಿದ್ದಾರೆ. ಕ್ವಶನ್ ನಂಬರ್ ಟ್ವೆಲ್ವ್, ಭೂಮಿ ಮೇಲಿನ ಅತಿದೊಡ್ಡ ಸಾಗರ ಯಾವುದು? What is the largest ocean on the earth? Option A Indian Ocean, option B Atlantic, option C Pacific. Correct answer is C Pacific Mahasagara ಭೂಮಿ ಮೇಲಿನ ಅತಿದೊಡ್ಡ ಮತ್ತು ಅತ್ಯಂತ ಆಳ ಇರುವ ಸಮುದ್ರ. ಇದು ಭೂಮಿಯಲ್ಲಿ ಸಿಕ್ಸ್ಟಿ ಮಿಲಿಯನ್ ಸ್ಕ್ವೇರ್ ಮೈಲ್ಸ್ ಅಷ್ಟು ಭೂಮಿನ ಕವರ್ ಮಾಡುತ್ತೆ. ಪಸಿಫಿಕ್ನ ಚಾಲೆಂಜರ್ ಡ್ರಾಪ್ ಅನ್ನೋ ಒಂದು ಸ್ಥಳದಲ್ಲಿ ಸುಮಾರು ಹನ್ನೊಂದು ಕಿಲೋಮೀಟರ್ ಆಳದಷ್ಟು ಸಮುದ್ರ ಇರುತ್ತೆ. Question number thirteen, Harry Potter ಸರಣಿಯ ಪುಸ್ತಕಗಳ ಲೇಖಕರು ಯಾರು? Who is the author of the Harry Potter series book? Option A Chetan Bhagat, option B J K Rowling, option C Stephen King.
Correct answer is B. J K Rowling ಅವರು ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಮಾಂಚೆಸ್ಟರ್ ಇಂದ ಲಂಡನ್ಗೆ ಟ್ರೈನ್ನಲ್ಲಿ ಜರ್ನಿ ಮಾಡಬೇಕಾದ್ರೆ ಹ್ಯಾರಿ ಪಾಟರ್ನ ಐಡಿಯಾ ಬರುತ್ತೆ. ಹ್ಯಾರಿ ಪಾಟರ್ ಸಿರೀಸ್ಗಳಲ್ಲಿ first book Harry Potter and the Philosopher Stone ನ ಸುಮಾರು ಜನ ಪಬ್ಲಿಷರ್ಸ್ ರಿಜೆಕ್ಟ್ ಮಾಡ್ತಾರೆ. ಕೊನೆಗೆ ಬ್ಲೂಮ್ಸ್ಬರ್ಗ್ ಅನ್ನೋ ಪಬ್ಲಿಷರ್ ಮುಂದೆ ಬಂದು ಪ್ರಿಂಟ್ ಮಾಡ್ತಾರೆ. ಆಮೇಲೆ ಇದೇ book world's best selling series book ಅಂತ ಗಿನ್ನಿಸ್ ವರ್ಲ್ಡ್ ರೆಕಾರ್ಡ್ಗೆ ಆಯ್ಕೆ ಆಗುತ್ತೆ. Harry Potter book world wide eighty ಲ್ಯಾಂಗ್ವೇಜಸ್ಗೆ translate ಆಗಿರುತ್ತೆ. ಅಷ್ಟೇ ಅಲ್ಲ, ಹ್ಯಾರಿ ಪಾಟರ್ ಸೀರೀಸ್ನ ಮೂವೀಸ್ ಕೂಡ ಮಾಡ್ತಾರೆ. ಇವು ಕೂಡ ಸಕ್ಸಸ್ಫುಲ್ ಆಗಿ ಬಿಲಿಯನ್ ಡಾಲರ್ಗಳಷ್ಟು ಆದಾಯ ಗಳಿಸಿರ್ತವೆ. ಕ್ವಶನ್ ನಂಬರ್ ಫೋರ್ಟೀನ್, ಭಾರತದ ಮೊದಲ ವಿಶ್ವಸುಂದರಿ ಯಾರು? Who was the India's first Miss World? Option A Sushmita Sen, option B Aishwarya Rai, option C Rita Faria. Correct answer is C Rita Faria ಅವರು ಸಾವಿರದ ಒಂಬೈನೂರ ಅರವತ್ತಾರರಲ್ಲಿ ಇಂಡಿಯಾ ಮಾತ್ರ ಅಲ್ಲ, ಜೊತೆಗೆ ಏಷ್ಯಾದ ಫಸ್ಟ್ ಮಿಸ್ ವರ್ಲ್ಡ್ ವುಮೆನ್ ಅಂತ ಆಯ್ಕೆಯಾದರು. ವಿಶ್ವಸುಂದರಿ ಆದ ಸಮಯದಲ್ಲಿ ರೀಟಾ ಫರಿಯಾ ಅವರು ಮೆಡಿಕಲ್ ಸ್ಟೂಡೆಂಟ್ ಆಗಿದ್ದರು. ಕ್ವಶನ್ ನಂಬರ್ ಫಿಫ್ಟೀನ್, ಯೇಸು ಕ್ರಿಸ್ತು ಹುಟ್ಟಿದ ಸ್ಥಳ ಯಾವುದು? Where was Jesus Christ born? Option A Bethlehem, option B Jerusalem, option C Jericho. Correct answer is A. Christian ಸಂಪ್ರದಾಯದ ಪರಂಪರೆಯ ಪ್ರಕಾರ ಕ್ರಿಸ್ತರು ಕ್ರಿಸ್ತಪೂರ್ವ ಸುಮಾರು ನಾಲ್ಕರಿಂದ ಆರ ಮಧ್ಯೆ ಬೆತ್ಲಹಾಮ್ನಲ್ಲಿ ಹುಟ್ಟಿದರೆಂದು ನಂಬಲಾಗಿದೆ.
Okay friends, fifteen questions complete ಆಯಿತು. ಈ ಫಿಫ್ಟೀನ್ ಕ್ವಶನ್ಸ್ನಲ್ಲಿ ನೀವು ಎಷ್ಟು ಕ್ವಶನ್ಸ್ಗೆ ಕರೆಕ್ಟ್ ಆನ್ಸರ್ ಮಾಡಿದ್ರಿ ಅಂತ ದಯವಿಟ್ಟು ಕಮೆಂಟ್ನಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನೆಕ್ಸ್ಟ್ ಟೈಮ್ ಇನ್ನಷ್ಟು ಇಂಟ್ರೆಸ್ಟಿಂಗ್ ಆಗಿರೋ ಜಿ ಕೆ ಕ್ವಶನ್ಸ್ ಇಟ್ಕೊಂಡು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.